ಆತ್ಮೀಯ ಸರ್ಕಾರಿ ನೌಕರರೇ, ನಿವೃತ್ತ ಸರ್ಕಾರಿ ನೌಕರರೇ, ನೀವು ಫೇಸ್ ಮಾಡ್ತಾ ಇರೋಂಥ ಪ್ರತಿಯೊಂದು ಪ್ರಾಬ್ಲಮ್ಗಳನ್ನು ಲೀಗಲ್ ಆಗಿ ಸಾಲ್ವ್ ಮಾಡ್ಕೊಳ್ಳೋಕ್ಕೆ ಲೀಗಲ್ ಅಡ್ವೈಸ್ ಕೊಡುವಂಥ ಉತ್ತಮ ವೇದಿಕೆಯಾದ Sarkari Noukarara Mitra YouTube ಚಾನಲ್ಗೆ ಆತ್ಮೀಯವಾದ ಸ್ವಾಗತ. ಸ್ನೇಹಿತರೆ, ಬಹಳ ದಿನಗಳಿಂದ ನಿರೀಕ್ಷೆ ಮಾಡ್ತಾ ಇದ್ದಂಥ 7th pay commission report ಗೌರ್ಮೆಂಟಿಗೆ submit ಆಗಿದೆ. 7th pay ಕಮಿಷನ್ನಲ್ಲಿ ಸರ್ಕಾರಿ ನೌಕರರಿಗೆ 27.5% salary hike ಮಾಡಬೇಕು ಅಂತ ಹೇಳಿದೆ. ಈ 27.5% salary hike ಆದರೆ ನಮ್ಮ ಸಂಬಳ ಎಷ್ಟಾಗತ್ತೆ, ಮೂಲ ವೇತನ ಎಷ್ಟಾಗತ್ತೆ, ಇದ್ರ ಬಗ್ಗೆ ವಿವರವಾದ ಮಾಹಿತಿಯನ್ನು ತಮ್ಮ ಮುಂದೆ ತಂದಿದ್ದೀನಿ. ಕರ್ನಾಟಕ ರಾಜ್ಯ ಸರ್ಕಾರಿ ನೌಕರ ಸಂಘ ಸಿದ್ಧಪಡಿಸಿದಂಥ ಒಂದು ಚಾರ್ಟು. ನಿನ್ನೆ ದಿನ ನಾನು ಸಿದ್ಧಪಡಿಸಿದ ಚಾರ್ಟನ್ನು ಹಾಕಿದ್ದೆ. ಈ ದಿನ ಸರ್ಕಾರಿ ನೌಕರ ಸಂಘ ಸಿದ್ಧಪಡಿಸಿದ ಚಾರ್ಟನ್ನು ಹಾಕಿದ್ದೀನಿ. ಈ ಚಾರ್ಟ್ನಲ್ಲಿ ನಿಮ್ಮ ಸಂಬಳ ಎಷ್ಟಾಗತ್ತೆ, ಬೇಸಿಕ್ಕು HRA ಎಷ್ಟಾಗತ್ತೆ, 6th pay ಕಮಿಷನ್ನಿಗೂ 7th pay ಕಮಿಷನ್ನಿಗೂ ಎಷ್ಟು ಸಂಬಳ ವ್ಯತ್ಯಾಸ ಆಗತ್ತೆ, ಎಷ್ಟು ಹೆಚ್ಚಳ ಆಗತ್ತೆ ಅಂತ ವಿವರವಾದ ಮಾಹಿತಿನ ರೆಡಿ ಮಾಡಿದ್ದಾರೆ ನೌಕರ ಸಂಘದವರು. ಅದ್ರ ಬಗ್ಗೆ ಬ್ರೀಫಾಗಿ ಸ್ವಲ್ಪ ಹೇಳ್ತಾ ಹೋಗ್ತೀನಿ. ನೀವು ಇದನ್ನು ನೋಡ್ತಾ ಹೋದರೆ ನಿಮಗೆ ಗೊತ್ತಾಗತ್ತೆ. ಅದ್ರ PDFನ್ನು ಕೂಡ ಯಾರಿಗಾದರೂ ಬೇಕಿದ್ದರೆ ಅವರಿಗೆ PDFನ್ನು ಕಳಿಸೋಂಥ ವ್ಯವಸ್ಥೆಯನ್ನು ಮಾಡ್ತೀನಿ. ಸ್ನೇಹಿತರೆ, ಸರ್ಕಾರಿ ನೌಕರರು ನಾವು ಕೇಳಿರೋದು 40% ಪ್ಲೇಸ್ಮೆಂಟು, ಬಟ್ಟು ವೇತನ ಆಯೋಗ ಶಿಫಾರಸು ಮಾಡಿರೋದು ಕೇವಲ 27.5%. 27.5%ಗೆ ಎಷ್ಟು ನಮ್ಮ ಸ್ಯಾಲ್ರಿ ಹೆಚ್ಚಳ ಆಗತ್ತೆ ಅಂದರೆ, ಸ್ನೇಹಿತರೆ, ನಿಮ್ಮ ಬೇಸಿಕ್ಕು 17,000 ಇದ್ದರೆ 1/7/22ಕ್ಕೆ ಅದಕ್ಕೆ 31% DAನ ಆ್ಯಡ್ ಮಾಡ್ಕೊಂಡ್ರೆ 5,270 ರೂಪಾಯಿ ಆಗತ್ತೆ. ಅದಕ್ಕೆ 27.5% ಅಂದರೆ 4,670 ರೂಪಾಯಿ. ಒಟ್ಟಾರೆ ನಿಮ್ಮ ಬೇಸಿಕ್ಕು 27,000 ರೂಪಾಯಿ ಆಗತ್ತೆ. ಅದ್ರ ಜೊತೆಗೆ ಏನು ಬಾಕಿ ಇದೆಯಲ್ಲ, ನಾನು ನಿನ್ನೆ ಮಾಡಿದಾಗ 42%ಅಲ್ಲಿ 31% ಅಂದರೆ 11.5%ನ್ನು ಕ್ಯಾಲ್ಕುಲೇಟ್ ಮಾಡಿದ್ದೆ. ಬಟ್ ಇವರು ನೌಕರ ಸಂಘದವರು ಈಗ DA ಕೊಟ್ಟಿರೋದನ್ನು ಬಿಟ್ಟು ಕ್ಯಾಲ್ಕುಲೇಷನ್ ಮಾಡಿದ್ದಾರೆ. ಅಂದರೆ 8.5%ನ್ನು ಕ್ಯಾಲ್ಕುಲೇಷನ್ ಮಾಡಿ ನಿಮಗೆ ಹೇಳ್ತಾ ಇದ್ದಾರೆ. ಇಷ್ಟು ಕ್ಯಾಲ್ಕುಲೇಷನ್ ಮಾಡಿರೋದ್ರಿಂದ 8.5% ಅಂದರೆ 17,000ಕ್ಕೆ 2,295 ರೂಪಾಯಿ ಆಗತ್ತೆ. ಅದ್ರ ಜೊತೆಗೆ ಮೆಡಿಕಲ್ ಅಲೋಯನ್ಸು, ಈ ಎಲ್ಲ ಅಲೋಯನ್ಸ್ಗಳನ್ನು ಸೇರ್ಕೊಂಡು 17,400 ರೂಪಾಯಿ ಇದ್ದರೆ ಅದಕ್ಕೆ 31% DA ಅಂದರೆ 5,394 ರೂಪಾಯಿ ಆಗತ್ತೆ. ಅದಕ್ಕೆ ಫಿಟ್ಮೆಂಟು 4,785 ರೂಪಾಯಿ ಆಗತ್ತೆ. ಟೋಟಲ್ಲು 27,650 ರೂಪಾಯಿ ಬೇಸಿಕ್ಕಿಗೆ. 8.5% DA 2,350 ರೂಪಾಯಿ. ಅದಕ್ಕೆ HRA 2,074 ರೂಪಾಯಿ, 7.5, ಮೆಡಿಕಲ್ಲು 500 ರೂಪಾಯಿ. ಈ ನಾವು ಏಳನೇ ವೇತನ ಆಯೋಗದಲ್ಲಿ ಎಷ್ಟಾಗತ್ತೆ ನಮ್ಮ ಬೇಸಿಕ್ ಅಂದರೆ 32,574 ರೂಪಾಯಿ ಆಗತ್ತೆ. ಅದೇ ನಾವು ಆರನೇ ವೇತನ ಆಯೋಗದಲ್ಲಿ 26,387 ರೂಪಾಯಿಯನ್ನು ಪಡ್ಕೊಳ್ತಾ ಇರ್ತೀವಿ. ನಮಗೆ ಆರನೇ ವೇತನ ಆಯೋಗದಿಂದ ಏಳನೇ ವೇತನ ಆಯೋಗಕ್ಕೆ ವ್ಯತ್ಯಾಸ 6,187 ರೂಪಾಯಿ ವ್ಯತ್ಯಾಸ ಆಗತ್ತೆ. ಅದೇ ರೀತಿ ನಾವು 22,400 ರೂಪಾಯಿ ಏನಾದರೂ ಈಗ ತಗೊಳ್ತಾ ಇದ್ದರೆ ಅದಕ್ಕೆ 6,944 ರೂಪಾಯಿ, ಫಿಟ್ಮೆಂಟು 6,160 ರೂಪಾಯಿ, ಟೋಟಲ್ ಬೇಸಿಕ್ಕು 35,700 ರೂಪಾಯಿಗೆ ಹೋಗುತ್ತೆ. 35,700 ರೂಪಾಯಿಗೆ 8.5% ಅಂತ ಹೇಳಿದ್ರೆ 3,035 ರೂಪಾಯಿ. ಅದಕ್ಕೆ HRA 2,678 ರೂಪಾಯಿ, ಮೆಡಿಕಲ್ ಅಲವೆನ್ಸು ಅವೆಲ್ಲ ಸೇರಿ ನಮಗೆ 40,985 ರೂಪಾಯಿ ನಾವು ತಗೊಳ್ತೀವಿ. ಅದೇ ನಾವು ಆರನೇ ವೇತನ ಆಯೋಗದಲ್ಲಿ ತಗೊಳ್ತಾ ಇದ್ದಿದ್ದು 33,160 ರೂಪಾಯಿ. ನಮಗೆ ವ್ಯತ್ಯಾಸ ಎಷ್ಟಾಯಿತು ಅಂದರೆ 7,000 ರೂಪಾಯಿಗೂ ಹೆಚ್ಚು ಡಿಫ್ರೆನ್ಸ್ಗಳನ್ನು ನೋಡ್ಬೋದು. ಅದೇ ರೀತಿಯಾಗಿ ನಾವು 43,100 ರೂಪಾಯಿ ಏನಾದರೂ ಬೇಸಿಕ್ ಇದ್ದರೆ ನಮಗೆ DA 13,361 ರೂಪಾಯಿ ಆಗತ್ತೆ. ಫಿಟ್ಮೆಂಟು 11,853 ರೂಪಾಯಿ ಆಗತ್ತೆ. ಟೋಟಲ್ ಬೇಸಿಕ್ಕು 69,250 ರೂಪಾಯಿ ಆಗತ್ತೆ. ಇದಕ್ಕೆ 5,886 ರೂಪಾಯಿ DA ಸೇರ್ಕೊಂಡ್ರೆ, ಉಳಿದಿರೋ ಬಾಕಿ DA ಸೇರ್ಕೊಂಡ್ರೆ, ಅದ್ರ ಜೊತೆ HRA 5,070 ರೂಪಾಯಿ, ಮೆಡಿಕಲ್ ಅಲೋವೆನ್ಸು ಎಲ್ಲ ಸೇರಿ 78,900 ರೂಪಾಯಿ ಸಿಗತ್ತೆ. ಅದೇ ನಾವು ಆರನೇ ವೇತನ ಆಯೋಗದಲ್ಲಿ 63,410 ರೂಪಾಯಿಯನ್ನು ತಗೊಳ್ತಾ ಇದ್ದು, ನಮಗೆ ಐದನೇ ವೇತನ ಆಯೋಗ ಹಾಗೂ ಆರನೇ ವೇತನ ಆಯೋಗದ ವ್ಯತ್ಯಾಸ 15,506 ರೂಪಾಯಿ ಆಗತ್ತೆ. ಅದೇ ರೀತಿ ಸ್ನೇಹಿತರೆ, ನಾವು ಏನಾದರೂ 52,000 ರೂಪಾಯಿ ಏನಾದರೂ ತಗೊಳ್ತಾ ಇದ್ದು ಅಂದರೆ, 52,650 ರೂಪಾಯಿ ತಗೊಳ್ತಾ ಇದ್ದು ಅಂದರೆ 31% ಪ್ಲಿಟ್ಮೆಂಟಿಗೆ 16,322 ರೂಪಾಯಿ ಆಗತ್ತೆ. ಅದೇ 27% ಪ್ಲಿಟ್ಮೆಂಟಿಗೆ 14,479 ರೂಪಾಯಿ ಆಗುತ್ತೆ. ಒಟ್ಟು ಟೋಟಲ್ಲು ಬೇಸಿಕ್ಕು 83,700 ರೂಪಾಯಿ ಆಗತ್ತೆ. ಅದರಲ್ಲಿ DA 8.5% DA ಅಂದರೆ 7,115 ರೂಪಾಯಿ ಆಗತ್ತೆ. ಅದಕ್ಕೆ HRA 7.5 ಅಂದರೆ 6,270 ರೂಪಾಯಿ ಆಗುತ್ತೆ. ಮೆಡಿಕಲ್ ಅಲವೆನ್ಸ್ 500 ರೂಪಾಯಿ ಸೇರಿ ನಾವು ಏಳನೇ ವೇತನ ಆಯೋಗದಲ್ಲಿ ತಗೊಳ್ಕೊಳ್ಳೋಂಥ ಗ್ರಾಸ್ ಸ್ಯಾಲ್ರಿ 97,593 ರೂಪಾಯಿ. ಅದೇ ಆರನೇ ವೇತನ ಆಯೋಗದಲ್ಲಿ ನಾವು ತಗೊಳ್ತಾ ಇದ್ದಿದ್ದು 79,438 ರೂಪಾಯಿ. ಡಿಫ್ರೆನ್ಸ್ ಎಷ್ಟಾಗತ್ತೆ ಅಂದರೆ 18,150 ರೂಪಾಯಿ ಆಗತ್ತೆ. ಸ್ನೇಹಿತರೆ, ನಾನು ಎಲ್ಲ ಬೇಸಿಕ್ ಅವ್ರ ಬಗ್ಗೆನೂ ಹೇಳ್ತಾ ಇಲ್ಲ, ಇದ್ರ ಚಾರ್ಟನ್ನು ಕೊಟ್ಟಿರ್ತೀನಿ. ಆ ಚಾರ್ಟಲ್ಲಿ ನೀವು ಬ್ರೀಫಾಗಿ ನಿಮ್ಮ ಬೇಸಿಕ್ಕಿಗೆ ತಕ್ಕಂತೆಯೇ ನೀವು ಇಲ್ಲಿ ನೋಡ್ಕೊಬೋದು. ಇಲ್ಲಿ ನಿಮಗೆ ವಿವರವಾದ ಮಾಹಿತಿ ಸಿಗತ್ತೆ. ಯಾರ್ಯಾರಿಗೆ ನಿಮಗೆ ಬೇರೆ ಚಾರ್ಟ್ ಬೇಕು ಅನ್ನೋದಾದರೆ ನನಗೆ ಸಂಪರ್ಕ ಮಾಡಿ, ನಿಮಗೆ ಬೇಕಾದಂಥ ಚಾರ್ಟನ್ನು ನಾನು ಕೊಡ್ತೀನಿ. ಅದೇ ರೀತಿ 65,900 ರೂಪಾಯಿ ನಿಮ್ಮ ಈಗಿನ ಬೇಸಿಕ್ ಇದ್ದರೆ ಅದಕ್ಕೆ 31% DA ಅಂದರೆ 20,429 ರೂಪಾಯಿ ಆಗತ್ತೆ. ಅದಕ್ಕೆ ಪ್ಲಿಟ್ಮೆಂಟು 27% ಅಂದರೆ 18,123 ರೂಪಾಯಿ ಆಗತ್ತೆ. ಟೋಟಲ್ಲು ನಿಮ್ಮ ಬೇಸಿಕ್ಕು 1,04,800 ರೂಪಾಯಿ ಆಗತ್ತೆ. ಇದಕ್ಕೆ ಈಗ ಬಾಕಿ ಇರುವಂಥ DA 8,908 ರೂಪಾಯಿ, HRA 7,660 ರೂಪಾಯಿ ಎಲ್ಲ ಸೇರಿ ನೀವು ಒಟ್ಟು ಗ್ರಾಸ್ ಸ್ಯಾಲ್ರಿ ತಗೊಳ್ಳೋದು 1,18,927 ರೂಪಾಯಿ. ಅದೇ ನೀವು ಆರನೇ ವೇತನ ಆಯೋಗದಲ್ಲಿ ತಗೊಳ್ತಾ ಇದ್ದಿದ್ದು 96,860 ರೂಪಾಯಿ. ಡಿಫ್ರೆನ್ಸು 22,041 ರೂಪಾಯಿ ಡಿಫ್ರೆನ್ಸ್ ಆಗತ್ತೆ.
ಅದೇ ರೀತಿ ನೀವು 1,07,100 ರೂಪಾಯಿ ಏನಾದರೂ ಮೂಲ ವೇತನ ಇದ್ದರೆ ನಿಮಗೆ 31% ಇದರಲ್ಲಿ 33,201 ರೂಪಾಯಿ DA ಆಗತ್ತೆ. ಫಿಟ್ಮೆಂಟು 29,453 ರೂಪಾಯಿ ಆಗುತ್ತೆ. ಟೋಟಲ್ಲು ನಿಮ್ಮ ಬೇಸಿಕ್ಕು 1,71,200 ರೂಪಾಯಿ ಆಗತ್ತೆ. ಅದಕ್ಕೆ 8.5% DA ಸೇರ್ಕೊಂಡ್ರೆ 14,552 ರೂಪಾಯಿ ಆಗತ್ತೆ. 7.5 HRA ಸೇರ್ಕೊಂಡ್ರೆ 12,840 ರೂಪಾಯಿ ಆಗತ್ತೆ. ಆವಾಗ ನೀವು ತಗೊಳ್ಳೋಂಥ ಸಂಬಳ 1,99,092 ರೂಪಾಯಿ ಆಗುತ್ತೆ. ನಿಮ್ಮ ಆರನೇ ವೇತನ ಆಯೋಗದಲ್ಲಿ ನೀವು ತಗೊಳ್ತಾ ಇದ್ದಿದ್ದು 1,61,386 ರೂಪಾಯಿ. ಟೋಟಲ್ಲು ನಿಮಗೆ ಹೈಕ್ ಆಗಿರೋದು 37,706 ರೂಪಾಯಿ. ಸ್ನೇಹಿತರೆ, ಈ ಚಾರ್ಟ್ನಲ್ಲಿ HRAನ 7.5ಗೆ ಮಾತ್ರ ನಾವು ಲೆಕ್ಕಾಚಾರ ಮಾಡಿದ್ದಾರೆ. ಅದೇ ಎ ವರ್ಗದ ನಗರಗಳಿಗೆ 20% ಇರುತ್ತೆ, ಬಿ ವರ್ಗದ ನಗರಗಳಿಗೆ 15% ಇರುತ್ತೆ. ಆ HRAನ ಕ್ಯಾಲ್ಕುಲೇಷನ್ ಮಾಡಿದಾಗ ಆ HRA ಇನ್ನೂ ಜಾಸ್ತಿ ಆಗುತ್ತೆ. ಸ್ನೇಹಿತರೆ, ಸರ್ಕಾರಿ ನೌಕರರ ಸಂಘದವರು ಕಷ್ಟಪಟ್ಟು ಈ ಚಾರ್ಟನ್ನು ಮಾಡಿದ್ದಾರೆ. ಬಟ್ಟು ನಮಗೆ ಈ ಚಾರ್ಟಿನ ಬಗ್ಗೆ ಆಗಲಿ, ಈಗ 7th pay commission ಕೊಟ್ಟಂಥ ವರದಿ ಬಗ್ಗೆ ಅಸಮಾಧಾನ ಅಂತೂ ಇದ್ದೇ ಇದೆ. ಯಾಕೆಂದರೆ 2 ವರ್ಷಗಳಿಂದ ರಿಪೋರ್ಟ್ ಕೊಡೋಕ್ಕೆ 7th pay commission ಸತಾಯಿಸಿದೆ. ನೌಕರರ ಒತ್ತಡ, ನೌಕರರ ಪ್ರೆಷರಿಗೆ ಈಗ ಚುನಾವಣೆ ಹತ್ರ ಬಂತು ಅಂತ ಹೇಳಿ ಈಗ ರಿಪೋರ್ಟನ್ನು ಕೊಟ್ಟಿದ್ದಾರೆ. ರಿಪೋರ್ಟಲ್ಲಿ ಕೂಡ ನಾವು 40% ಕೇಳಿದ್ದು, ಅವ್ರು ಕೊಟ್ಟಿರೋದು 27%. ಸರ್ಕಾರ ಇದನ್ನು ತಾರತಮ್ಯವನ್ನು ಕಮ್ಮಿ ಮಾಡಿ ಒಂದು 35% ಆದರೂ ಫಿಟ್ಮೆಂಟನ್ನು ಕೊಟ್ಟು ನೌಕರರ ಹಿತ ಕಾಪಾಡಬೇಕು. ಸೆಂಟ್ರಲ್ ಗೌರ್ಮೆಂಟು ಅವರಿಗೆ ನಮಗೂ 67.5% ವ್ಯತ್ಯಾಸ ಇದೆ, ಅದನ್ನು ಸರಿದೂಗಿಸ್ಬೇಕು ಅಂತ ಕೇಳ್ಕೊಳ್ತೀನಿ. ಈ ವಿಡಿಯೋ ನೋಡಿದ್ದಕ್ಕೆ ಧನ್ಯವಾದಗಳು. ಜೈ ಹಿಂದ್, ಜೈ ಕರ್ನಾಟಕ ಮಾತೆ.